ವಿಡಿಯೋ ಯಾವಾಗ ಮಾಡಿದ್ದು, ಅಪ್ಲೋಡ್ ಯಾವಾಗ ಆಗಿದ್ದು, ಜೊತೆಗೆ ಪೊಲೀಸ್ ಕಡೆಯಿಂದ ಕರೆ ಬಂದಿದ್ದು ಯಾವಾಗ?
ಇದು ಕ್ಲಾರಿಟಿ ಕೊಡಲೇಬೇಕು ನಾನು. ಸಿ, ಸೆವೆಂಟೀನ್ತ್ ಮಾರ್ಚ್ ಶೂಟಿಂಗ್ ನಡೆದಿದ್ದು. ಯಾವುದು ನಮ್ಮದು boys versus girls, seventeenth March shoot ನಡೆದಿದ್ದು. ಶೂಟ್ ನಡೆಯೋವಾಗಲೇ ಮಧ್ಯದಲ್ಲಿ ಲಂಚ್ ಬ್ರೇಕ್ ಟೈಮ್ನಲ್ಲಿ ಪ್ರತಿಯೊಬ್ಬರು ಅವ್ರವ್ರ ರೀಲ್ ಮಾಡ್ಕೊತಾರೆ, ಫೋಟೋ ಶೂಟ್ ಮಾಡ್ಕೊತಾರೆ, ಇನ್ನೊಂದು ಮತ್ತೊಂದು ಮಾಡ್ತಾರೆ. ಸೊ ಶೂಟ್ ಮಾಡ್ತಾರೆ, ಪ್ರತಿಯೊಬ್ಬರೂ ಅವ್ರವ್ರು ಮಾಡ್ಕೊತಾರೆ. ಲಂಚಲ್ಲಿ ನಂದು ರೀಲ್ ನಾನು ಶೂಟ್ ಮಾಡಿದೆ. ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ನ ನೀವು ನೋಡಿದ್ರೆ Vinay Gowda ಆ್ಯಕ್ಟರ್, ನೀವು ತೆಗ್ದು ನೋಡಿದ್ರೆ ಅದರಲ್ಲಿ ಪುಷ್ಪ ಅನ್ನೋ ಒಂದು ರೀಲ್ನ ನಾನು ಶೂಟ್ ಮಾಡಿದ್ದೀನಿ. ಹಾಗೆ ಸ್ನೇಹಿತಿರ್ಬೋದು, ನಮ್ಮ ಚೈತ್ರ ಕುಂದಾಪುರ ಅವರಿರ್ಬೋದು, ಪ್ರತಿಯೊಬ್ಬರೂ ಅವ್ರವ್ರ ರೀಲ್ನ ಅವ್ರವ್ರು ಶೂಟ್ ಮಾಡಿ ಹಾಕ್ಕೊಂಡಿದ್ದಾರೆ. ಬಟ್ ಪ್ರಾಪರ್ಟಿ ಇರೋವಂಥ ರೀಲ್ಸು ರಜತ್ದು, it was like you said, ತುಂಬ ಅಂದರೆ ಜನರಿಗೆ it was not required. ಆ ಪ್ರಾಪರ್ಟಿ ಇದ್ದಿದ್ದು ಅವನದು. ಊಟಕ್ಕೆ ಹೋಗೋವನು ನಾನು ಊಟದ ಟೈಮ್ನಲ್ಲಿ ಬ್ರೇಕ್ನಲ್ಲಿ ಸೆವೆಂಟೀನ್ತ್ ನಾನು ಶೂಟ್ ಮಾಡಿದ್ದು. ಅದನ್ನು ಅಪ್ಲೋಡ್ ಆಗಿರೋದು it is on nineteenth ಅನಿಸುತ್ತೆ. ನನ್ನ ಅಕೌಂಟಿಂದ ಅಪ್ಲೋಡ್ ಆಗಿಲ್ಲ, because ಅದು ನನ್ನ ರೀಲ್ ಅಲ್ವೇ ಅಲ್ಲ ಒಂದು. ಎರಡನೇದು, ನನ್ನನ್ನು ಟ್ಯಾಗ್ ಮಾಡಿದಾಗ I did not take it. ನನಗೆ ಬೇಡ, ನಾನು ಯಾ ಬೇಡ ಅಂತಂದ್ಬಿಟ್ಟು ಆ್ಯಕ್ಸೆಪ್ಟ್ ಮಾಡಲಿಲ್ಲ. ಆ್ಯಂಡ್ ಮೂರನೇ ವಿಷಯ ಬಂದು ಟ್ವೆಂಟಿಯತ್ ನನಗೆ ರಾಜರಾಜೇಶ್ವರಿ ನಗರ್ ಪೊಲೀಸ್ ಸ್ಟೇಷನಿಂದ ಕರೆ ಬರುತ್ತೆ. ಈ ಥರ ಒಂದು ನೀವು ಮಾಡಿರೋ ರೀಲಿಂದ ಸ್ವಲ್ಪ ಡಿಸ್ಕಷನ್ ಮಾಡಬೇಕು, ಈ ಥರ ಪ್ರಾಬ್ಲಮ್ಸ್ ಇದೆ, ದಯವಿಟ್ಟು ಈ ಥರದ್ದೆಲ್ಲ ಹಾಕಬಾರ್ದಾಗಿತ್ತು, ಸ್ವಲ್ಪ ಪೊಲೀಸ್ ಸ್ಟೇಷನ್ಗೆ ಬನ್ನಿ ಅಂದ್ಬಿಟ್ಟು ಕರೀತಾರೆ. Within twenty minutes I went to the police station. Police ಸ್ಟೇಷನ್ಗೆ ಹೋಗಿ ರಿಟರ್ನ್ ಬರೆದು ಕೊಟ್ಬಿಟ್ಟು ಬಂದೆ with all the details and description. ಅಂದರೆ ಈ ಥರ ಬಾಯ್ಸ್ ವರ್ಸಸ್ ಗರ್ಲ್ಸಿಗೆ ಮಾಡಿರೋದು, ಇದು ನನ್ನ ಪ್ರಾಪರ್ಟಿ, ಇದು ಅವನ ಪ್ರಾಪರ್ಟಿ, ಇದು ನನ್ನ ಕಾಸ್ಟ್ಯೂಮು, ಈ ರೀಲ್ಸು, ಈ ಕನೆಕ್ಷನ್ನು, ಎಕ್ಸೆಟ್ರಾ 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 ಎಲ್ಲ ಬರೆದು ಕೊಟ್ಟು ಕ್ಲೀನಾಗಿ ಡೀಟೇಲ್ಸಲ್ಲಿ ಎಲ್ಲ ಎಕ್ಸ್ಪ್ಲೈನ್ ಮಾಡಿ I signed. I got a copy of that also. ನಾನು ಒಂದು ಇಮೇಲ್ ಕೂಡ ಕಳಿಸ್ದೆ. ಕಂಪ್ಲೀಟಾಗಿ ನನ್ನ ಕರ್ತವ್ಯ ಏನಿತ್ತು, ಪೊಲೀಸವ್ರು ಕರೆದಿದ್ದ ತಕ್ಷಣ ಇಮಿಡಿಯೇಟಾಗಿ ನಾನು ಅದನ್ನು ಮಾಡಿಕೊಟ್ಬಿಟ್ಟು ಬಂದೆ. ಸೇಮ್ ವೇ I guess ಅವನಿಗೂ ಒಂದು ಕರೆ ಹೋಗಿತ್ತು ಅನಿಸುತ್ತೆ. ಅವ್ನು ಶೂಟಿಂಗ್ನಲ್ಲಿದ್ದನೋ, maybe he was busy. Me ಅವ್ನು ಹೋಗಿ he's not met anyone I guess. ನನಗೆ ಡೀಟೇಲ್ಸ್ ಅಷ್ಟು ಕ್ಲಿಯರಾಗಿ ಗೊತ್ತಿಲ್ಲ ಅವನ ಕಡೆದು. ಬಟ್ then ನನಗೆ ಗೊತ್ತಿರೋ ವಿಚಾರ, ಅವ್ನು ಶೂಟಿಂಗ್ನಲ್ಲಿ ಇದ್ದಿದ್ದರಿಂದ ಹೋಗಿ ಮೀಟ್ ಮಾಡೋದಕ್ಕಾಗಿಲ್ಲ ಅಂತ. They started you know notice ಕಳಿಸಿದ್ರು, then ಬಂದಿಲ್ಲ. ಅದಾದಮೇಲೆ ಎಫ್ ಐ ಆರ್ ರಿಜಿಸ್ಟರ್ ಆಗಿರೋದು. ಸೊ ನನಗೆ ಯಾವಾಗ ಎಫ್ ಐ ಆರ್ ರಿಜಿಸ್ಟರ್ ಆಗಿದೆ ಬಸವೇಶ್ವರ ನಗರ್ ಸ್ಟೇಷನ್ನಲ್ಲಿ ಅಂತ ಗೊತ್ತಾಯಿತು, I immediately went. So ಹೋಗಿ ನಂದು ಏನು ಡೀಟೇಲ್ಸ್ ಇದೆ ಇಲ್ಲಿ ನಾನು ಬರೆದು ಕೊಟ್ಟಿದ್ದೀನಿ ಆಲ್ರೆಡಿ, ಸೊ ನಿಮ್ಮದು ಏನಾದರೂ ಡೀಟೇಲ್ಸ್ ಇತ್ತು ಅಂದರೆ ಹೇಳಿ, I give whatever information I have ಅಂದ್ಬಿಟ್ಟು ನಾನು ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಟ್ಟೆ ಅವ್ರಿಗೆ.
Then everything went haywire after Rajat ಬಂದಮೇಲೆ, ಎಲ್ಲ ಮಾತಾಡಿದ್ಮೇಲೆ, ಇನ್ನೊಂದು ಪ್ರಾಪರ್ಟಿ ತೊಗೊಂಡು ಬಾ ಅಂತ ಹೇಳಿದಾಗ ಅಕ್ಷಿತಾ ಹೋಗಿ ರಜತ್ ವೈಫ್ ತೊಗೊಂಡು ಬಂದು ಅದೇನೋ ಮಿಸ್ ಮ್ಯಾಚ್ ಆಯಿತು, ಅದೆಲ್ಲ ತುಂಬ ನಡೀತು. ಏಯ್ಟೀನ್ ಸೆಕೆಂಡ್ಸ್ನಲ್ಲಿ I don't know which property I have used. So ನನಗೇನು ಸಿಕ್ಕಿತ್ತು ನಾನು ಅದನ್ನ ಯೂಸ್ ಮಾಡಿದೆ, ನಾನು ಹೋದೆ ವಾಪಸ್ಸು ರಜತ್ ಕೈಗೆ ಕೊಟ್ಬಿಟ್ಟೆ ಹೋಗಿದ್ದು ಅದನ್ನು, because it is his property.
ಅವರೇ ತಗೊಂಡು ಬಂದಿದ್ದದನ್ನು.
ಹಾಂ, because ಅವನಿಗೆ ಕೊಟ್ಟಿರೋವಂಥ ಪ್ರಾಪರ್ಟಿ ಅದು, ಅವನೇ ತೊಗೊಂಡು ಬಂದು ಅವ್ನು ರೀಲ್ಸ್ ಮಾಡ್ತಿದ್ದದು. ಸೆಟ್ ಪ್ರಾಪರ್ಟಿನೇ ಅದು. ಅಲ್ಲಿ ಸಾವಿರಾರು ಇರುತ್ತೆ ಮೇಡಮ್ ಸೆಟ್ ಪ್ರಾಪರ್ಟಿನಲ್ಲಿ ಆ ಥರದ್ದು. You can go visit the set and see, ಸಾವಿರಾರು ಪ್ರಾಪರ್ಟಿ ಇರುತ್ತೆ. ಮಚ್ಚಿರುತ್ತೆ, ಕೊಡ್ಲಿ ಇರುತ್ತೆ, ಇನ್ನೊಂದು ಮತ್ತೊಂದು ಹ್ಯಾಮರ್ಸ್ ಇರುತ್ತೆ, ಈ ಸೈನಿಕರು ಯೂಸ್ ಮಾಡುವಂಥ ಸ್ಪಿಯರ್ಸ್ ಇದೆ. So there is lot of properties. ಅದರಲ್ಲಿ ಇವ್ರು ಯಾವುದೋ ಎತ್ಕೊಂಬಂದಿದ್ದಾರೆ, ಅದೇನೋ ಮಿಸ್ ಮ್ಯಾಚ್ ಆಗಿದೆ. So all this nonsense happened. ನನ್ನ ಲೈಫ್ನಲ್ಲಿ ನಾನು ಹೇಳ್ದಾಗೆ ಜೈಲ್ನೇ ಇದು ಪೊಲೀಸ್ ಸ್ಟೇಷನ್ನೇ ನೋಡದೇ ಇರೋನು ಡೈರೆಕ್ಟ್ ಜೈಲಿಗೆ ಹೋದ ಹೋಗೋ ಹಾಗಾಯಿತು. That was like ತುಂಬ ಡಿಸಪಾಯಿಂಟಿಂಗ್ ಆ್ಯಂಡ್ ತುಂಬ ಡಿಪ್ರೆಸಿಂಗ್ ಆಗಿತ್ತು ಅದು, those four five days. And all of a sudden ನಾನು ಮೀಡಿಯಾ ನೋಡ್ತಾ ಇದ್ದೀನಿ, it is like ಯಾವ ಚಾನಲ್ ಹಾಕಿದ್ರೂ ಅದೇ ನ್ಯೂಸು, ಎಲ್ಲಿ ಹೋದ್ರೂ ಅದೇ ನ್ಯೂಸು. I never knew ಈ ಥರ ಒಂದು ಇನ್ಸಿಡೆಂಟ್ ಆಗತ್ತೆ ಅಂತ. ಬಟ್ my bad luck, ನಾನು ಸೈಲೆಂಟಾಗಿ ಊಟಕ್ಕೆ ಹೋಗಿದ್ರೆ ಆಗೋಗ್ಬಿಟ್ಟಿರೋದು. But then I shouldn't have done that. So ನಾನು ಯಾರನ್ನೂ ಬ್ಲೇಮ್ ಮಾಡೋದಕ್ಕೆ ಇಷ್ಟಪಡೋದಿಲ್ಲ. ಇನ್ನು ಮುಂದಕ್ಕೆ ಏನೇ ಮಾಡಿದ್ರು ಯೋಚನೆ ಮಾಡಿ ಮಾಡು ಅನ್ನೋದು.
ಯೋಚನೆ ಮಾಡಿ ನೋಡಿ. ಆಲ್ರೆಡಿ ಯೋಚನೆ ಮಾಡ್ತಾ ಇದ್ರಿ, ಇನ್ನೊಂದು ಹತ್ತು ಸಲ ಯೋಚನೆ ಮಾಡಬೇಕಾಗುತ್ತೆ.
<laughs> ಯಾ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.